ನಮಸ್ಕಾರ. ಇವತ್ತಿನ ದಿನ ಹೆಬ್ಬಣಿ ಪಂಚಾಯಿತಿ ವ್ಯಾಪ್ತಿಯ ಗ್ರಾಹಕರಿಗೆ ಒಂದು ಶುಭ ಸುದ್ದಿ. ಮ- ಹಿಂದಿನ ದಿನಗಳಲ್ಲಿ ಡೀಸೆಲ್ ಪೆಟ್ರೋಲ್ ಬೇಕು ಅಂತಂದ್ರೆ ಸುಮಾರು ಮೈಲ್ಗಳ ಅಷ್ಟು ದೂರ ಹೋಗಿ ಫ್ಯೂಲ್ ಮಾಡ್ಕೊಂಡ್ ಬರ್ತಾ ಇದ್ರಿ. ಇವತ್ತಿನ ದಿನ ಒಳ್ಳೆ ಶುಭ ಸುದ್ದಿ ಅಂತ ಹೇಳ್ಬೋದು. ಅದು ನಮ್ಮ ಜನಪ್ರಿಯ ಸಂಸದರ ಜೊತೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅನ್ನೋರ ಜೊತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಪಂಚಾಯತಿ ನಾಯಕರು, ಮುಖಂಡರುಗಳು ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತು ಮೊಗುಲ್ ರೆಡ್ಡಿಯವರ ಅವ್ರ ತಂದೆ ತಕ್ಕನಂಗೆ ಇಬ್ರು ಮಕ್ಕಳು ಕೂಡ ಅವ್ರ ತಂದೆ ಹೆಸರನ್ನ ಉಳಿಸ್ಕೊಂಡ್ ಬರ್ತಾ ಇದ್ದಾರೆ. ಅವರು ಅದೇ ತರ ಇದ್ರು, ಅವ್ರ ಮಕ್ಕಳು ಕೂಡ ಅದೇ ತರ ಅವ್ರ ಹೆಸರನ್ನ ಉಳಿಸ್ತಾ ಇದ್ದಾರೆ. ಅವ್ರ ತ- ಏನೇ ಮಾಡ್ಲಿ ಅವ್ರ ಅಪ್ಪನ ಹೆಸರಲ್ಲೇ ಮಾಡ್ತಾ ಇದ್ದಾರೆ ಅವರು. ಅವ್ರ ಅಪ್ಪನಿಗೆ ಶಾಂತಿ ಸಿಗ್ಲಿ, ಅವ್ರ ಅಪ್ಪ ಎಲ್ಲೇ ಇದ್ರು ಕೂಡ ಅವ್ರ ಮೇಲೆ ಆಶೀರ್ವಾದ ಕೂಡ ಮಾಡ್ಲಿ. ಅದೇ ತರ ಏನ್ ನೂತನವಾಗಿ ಫ್ಯೂಲ್ ಸ್ಟೇಷನ್ ಮಾಡಿದಾರ ಮತ್ತು ಅದು ಗ್ರಾಹಕರು ಕೂಡ ಅನುಕೂಲ ಆಗ್ಲಿ. ಮತ್ತು ನಮ್ಮ ಶ್ರೀನಿವಾಸ್ ರೆಡ್ಡಿ ನನ್ನ ಕ್ಲಾಸ್ಮೇಟು, ನನ್ನ ಸ್ನೇಹಿತರು, ಮತ್ತೆ ಕುಮಾರ್ ಕೂಡ ತುಂಬಾ ಪರಿಚಯಸ್ಥರು ನನಗೆ. ಅವ್ರು ಕೂಡ ಒಳ್ಳೇದಾಗ್ಲಿ, ಎಲ್ಲರಿಗೂ ಅನುಕೂಲ ಆಗ್ಲಿ. ನನ್ಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ.